ನಾವೆಲ್ಲ ಕೂಡ ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ನಾವು ದಲಿತರ ಒಂದು ಪಕ್ಷ, ದಲಿತರಿಂದ ನಾವು ಸರ್ಕಾರ ಬಂದಿದ್ವಿ, ದಲಿತರಿಗೋಸ್ಕರ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ನಾಯಕ, ನಾನು ಅಕ್ಕಿ ಕೊಡ್ತೀನಿ, ಅವ್ರಿಗೆಲ್ಲ ಇಂದಿರಾ ಕ್ಯಾಂಟೀನಲ್ಲಿ ಊಟ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನು ಬಿಂಬಿಸ್ಕೊಂಡು ಬಂದಿದ್ರು. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಲೂಟಿ ಮಾಡುವಂಥ ಒಂದು ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಉದಾಹರಣೆಗೆ ಅವರ ಹೆಂಡತಿ ಹೆಸರಿಗೆ, ಅವರ ಪತ್ನಿ ಹೆಸರಿಗೆ 14 ಸೈಟನ್ನು ಮೂಡ ಹಗರಣದಲ್ಲಿ ಮಾಡಿಕೊಂಡಿರ್ತಂಥ ಏಕೈಕ ಭ್ರಷ್ಟ ಮುಖ್ಯಮಂತ್ರಿ ಅಂದರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ. ಎಸ್ಟಿಗೆ ಮೀಸಲಾತಿ ಇಟ್ಟಿರ್ತಂಥ ಏನು ಅನೇಕ ಸಾವಿರಾರು ಕೋಟಿ ದುಡ್ಡನ್ನು ಮಹಾದೇವಪ್ಪನವ್ರು ಹೇಳ್ತಾರೆ, ನಾವು ಗ್ಯಾರಂಟಿಗಳಿಗೆ ಎಲ್ಲಿಂದ ತರೋದು, ನಾವು ಗ್ಯಾರಂಟಿಗಳಿಗೆ ನಾವು ಅದನ್ನೇ ದುಡ್ಡನ್ನು ನಾವು ಬಳಸಿದ್ವಿ, ತಪ್ಪೇನಿದೆ ಅಂತಾರೆ. ಯಾರು ಬಳಸಕ್ಕೆ ಕೇಳಿದ್ರು ಇವ್ರನ್ನೆಲ್ಲ ಹೇಳಿ? ಇವ್ರನ್ನೇನಾದರೂ ನೀವೇನಾದರೂ ಗ್ಯಾರಂಟಿಗಳಿಗೆ ದುಡ್ಡು ಕೊಡಿ ಅಪ್ಪ, ಹೆಂಗಸರಿಗೆ ದುಡ್ಡು ಕೊಡಿ, ಮನೇಲಿ ಇದು ಮಾಡಿ, ನಮಗೆ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡಿ ಅಂತ ಯಾರನ್ನ ಕೇಳಿದ್ರ? ಅವ್ರು ಮಾಡಬೇಕಾದಂಥ ಕೆಲಸ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಬೇಕಾಗಿತ್ತು. ಯಾರು ಬಡವರು ಮಕ್ಕಳಿದ್ದಾರೆ ಅವ್ರಿಗೆಲ್ಲ ವಿದ್ಯಾಭ್ಯಾಸಕ್ಕೆ ಸಹಾಯ ಸ್ಕಾಲರ್ಶಿಪ್ ಮಾಡಬೇಕಾಗಿತ್ತು. ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ ಅವ್ರಿಗೆಲ್ಲ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಬೇಕಾಗಿತ್ತು. ಇಂಥ ಯೋಜನೆಗಳನ್ನು ತರಬೇಕಾದಂಥ ಒಂದು ಸರ್ಕಾರ ಇವತ್ತು ಇವರು ಏನು ಗೆದ್ದು ಸರ್ಕಾರದಲ್ಲಿ ಲೂಟಿ ಹೊಡಬೇಕು ಅಂತ ಏನು ಪ್ಲಾನ್ ಮಾಡಿದ್ರೆ ಇವರೆಲ್ಲ ಕೂಡ ದುಡ್ಡಿಲ್ಲದೆ ಹಗರಣವನ್ನು ಮಾಡೋಕ್ಕೆ ಆಗಲ್ಲ, ದುಡ್ಡು ನಾವೆಲ್ಲ ಕೂಡ ಮಾಡ್ಬೋದು. ಯಾಕಂದ್ರೆ ಇವತ್ತು 100 ಜನಕ್ಕೆ ಕೊಡುವಂಥ ಒಂದು ಯೋಜನೆ ಇದ್ರೆ ಇವತ್ತು ಮಹಿಳೆಯರಿಗೆ 2000 ರೂಪಾಯಿ ಏನು ಕೊಡ್ತೀವಿ ಅಂತ ಇದ್ದಾರೆ, ಲೆಕ್ಕ ನೋಡಿದ್ರೆ 100 ಜನಕ್ಕೆ ಕೊಡ್ತಾರೆ, ತೋರಿಸ್ತಾರೆ. ಆದರೆ ಹೋಗಿರೋದು 10 ಜನಕ್ಕೆ ಮಾತ್ರ ಹೋಗ್ತಿದೆ. ಮಿಕ್ಕಿದೆಲ್ಲ ಅಕೌಂಟ್ಗಳಲ್ಲೆಲ್ಲ ಕೂಡ ಆನ್ಲೈನಲ್ಲೇ ಕೂಡ ಅವ್ರಿಗೆ ಬೇಕಾದ ಬೇನಾಮಿಗಳಿಗೆಲ್ಲ ಹೋಗೋ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ.
ಚುನಾವಣೆ ಆದಂತ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ರಾಜ್ಯದಲ್ಲಿ 142 ಸೀಟ್ಗಳನ್ನ ನಮ್ಗೆ, ಅಂದ್ರೆ 142 ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಲೀಡ್ ಇದೆ. ಭಾರತೀಯ ಜನತಾ ಪಾರ್ಟಿ ಲೀಡ್ ಇದೆ ಅಂತಂದ್ರೆ ಏನು 136 ಅವ್ರು ಗೆದ್ದಿದ್ದಾರೋ ಅವ್ರಿಗಿನ್ನ ನಾವು 6 ಸೀಟ್ಗಳಲ್ಲಿ ನಾವು ಮುಂದೆ ಇದ್ದೀವಿ ಅಂತಕ್ಕಂಥ ಅವಲೋಕನವನ್ನ ನಾವು ಮಾಡ್ಕೋಬೇಕಾಗಿದೆ. ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ತಿರಸ್ಕರಿಸಕ್ಕೆ ಜನ ರೆಡಿ ಇದ್ದಾರೆ. ನಾವೆಲ್ಲರೂ ಒಂದು ಸಂಘಟಿತವಾದಂತ ಹೋರಾಟ ಮಾಡಿದ್ದೆ ಆದ್ರೆ ವಿಧಾನಸಭಾ ಚುನಾವಣೆಯಲ್ಲೂ ಸಮೇತ 140ಕ್ಕಿಂತ ಹೆಚ್ಚು ಸೀಟ್ಗಳನ್ನ ಗೆಲ್ಲೋದ್ರಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ವಿಶೇಷವಾದಂತ ಪ್ರಯತ್ನ ಇದೆ. ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯವನ್ನ ಸುತ್ತುತ್ತಾ ಇದ್ದಾರೆ, ಎಲ್ಲ ಮಂಡಲಗಳಿಗೆ ಹೋಗ್ತಾ ಇದ್ದಾರೆ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗ್ತಾ ಇದ್ದಾರೆ, ಎಲ್ಲ ಕಾರ್ಯಕರ್ತರನ್ನ ಸರ್ವೆ ಜನ ಸುಖಿನೋ ಭವಂತು ಅಂತ ಹೇಳಿ ಯಾವುದೋ ಅಂಕೋಲದಲ್ಲಿ ಏನು ನಮ್ಗೆ ಗುಡ್ಡ ಕುಸಿದಿದೆ, ಇವತ್ತು ಕಾರ್ಯಕ್ರಮ ಇದೆ, ನಾಳೆ ಬೆಳಿಗ್ಗೆ ಅಂಕೋಲಕ್ಕೆ ಹೋಗ್ತಾರೆ, ನಾಳೆ ಬೆಳಿಗ್ಗೆ ಬೀದರ್ಗೆ ಹೋಗ್ತಾರೆ, ಚಾಮರಾಜನಗರಕ್ಕೆ ಹೋಗ್ತಾರೆ. ಈ ರೀತಿ ಇಡೀ ರಾಜ್ಯವನ್ನ ಸುತ್ತಾಡುವಂತ ಒಬ್ಬ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ಉತ್ತಮ ರೀತಿಯಲ್ಲಿ ಸಂಘಟನೆ ಆಗ್ತಾ ಇದೆ. ನಾವೆಲ್ಲರೂ ಅವರಿಗೆ ಕೈ ಜೋಡಿಸಬೇಕಾಗಿದೆ. ತಿಂಗಳಲ್ಲಿ ಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ನಾವೆಲ್ಲರೂ ಸಾರ್ವಜನಿಕರ ಕಷ್ಟ ಸುಖಗಳನ್ನ ಕೇಳುವಂತ ನಿಟ್ಟಿನಲ್ಲಿ ಹೋದಾಗ ಮಾತ್ರ ನಾವು ನಾಯಕರಾಗಿ ಬೆಳಿತೀವಿ. ನಾವು ಯಾವಾಗ ನಾಯಕರಾಗ್ತೀವಿ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಅವರ ಜೊತೆಗೆ ನಿಂತು ಅವರಿಗೆ ನಾಯಕತ್ವವನ್ನ ನಾವು ತೋರಿಸಿದಾಗ ಮಾತ್ರ ನಾವು ನಾಯಕರಾಗಿ ಬೆಳೆಯೋದಕ್ಕೆ ಸಾಧ್ಯ.